ಅಲ್ಲ ಕಣ್ತಾತ, ಆ ಶಂಕರಜ್ಜ ಆಯ್ತ್ ನೋಡು, ಯಾವಾಗ್ಲೂ ನೋಡಿದ್ರೆ ನಿನ್ ಜೊತೆನೇ ಇರುತ್ತೆ. ಎಲ್ಲಕ್ಕಿಂತ ಮುಂಚೆ ನೀನು ಹೋಗ್ಬಿಟ್ಟು ಮಟನ್ ಪಾಲ್ ತಗೊಂಡ್ತೈತೆ. ಒಂದೇ ಒಂದ್ ಮಾತು ಹೇಳೈತೆ ನೋಡು ನಿನ್ಗೆ. ನಾನ್ ಆದ್ರೂನು ಹೋಗಿ ಹೇಳಬಿಟ್ಟೆ ಅಜ್ಜಂಗೆ, ಅಲ್ಲ ಕಣ ಜೋ, ನಾವ್ ಯಾವಾಗ್ಲೂ ನಮ್ ತಾತನ್ ಜೊತೆನೇ ಇರ್ತೀಯ, ನಮ್ ತಾತಂಗ್ ಒಂದ್ ಮಾತು ಹೇಳಿ ನೋಡು, ಎಲ್ಲಕ್ಕಿಂತ ಮುಂಚೆ ಬಂದು ಮಟನ್ ಪಾಲ್ ಹಾಕಿಸ್ಕೊಂಡು ಹೋಗ್ತಿದ್ಯಲ್ಲ ನೀನಂತ ಹೇಳ್ದೆ. ಇಲ್ಲ ಕಣ್ಲ ಪಾಪು, ನನ್ಗೂ ಗೊತ್ತಿರಲ್ ಕಣೋ, ಊರಲ್ಲಿ ಎಲ್ಲಾರು ತಗೊಂಡ್ ಹೋಗ್ತಿದ್ರು ನೋಡು, ಯಾರು ಹೇಳಿರು ಮಟನ್ ಚೆನ್ನಾಗೈತೆ ಪಾಲ್ ಹಾಕಿದಾರಂತ, ಅದಕ್ ಬಂದೆ ಕಣ್ಲ ಪಾಪ ಅಂತ ಸುಳ್ಳು ಸುಳ್ಳೆ ಹೇಳ್ತೈತಲ್ಲ ತಾತ ನೋಡು. ಹೆಂಗ್ ಹೇಳ್ತೈತ ತಾತ.
ಎಲೆ ಇರ್ಲಿ ಬಿಡ್ಲ ಪಾಪ, ಅವಜ್ಜಂಗು ಶಂಕರಜ್ಜಂಗೆ ಗೊತ್ತಿತ್ತೋ ಗೊತ್ತಿರಲ್ವೋ ಯಾರಿಗ್ ಗೊತ್ತು? ನನ್ಗೆ ಗೊತ್ತಿಲ್ಲ ಅಂದ್ಮೇಲೆ ಅವನಿಗೆ ಇನ್ನೆಲ್ ಗೊತ್ತಿರುತ್ತೆ? ಹೋಗಿ ಇವಾಗ ತಗೊಂತಿರ್ಬೇಕು, ಯಾರ್ಯಾರ ಊರವರೆಲ್ಲ ತಗೊಂಡೋಗಿದಾರ ನೋಡು, ಅವ್ರು ಇವ್ರು ಮಾತಾಡುವಾಗ ಹೋಗಿ ಕೇಳ್ಕೊಂಡೋಗಿ ಅವನು ತಗೊಂಬಂದಿರ್ಬೇಕು. ಸುಮ್ನಿರು, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯ ಪಾಪ ಅವನ್ ಮೇಲೆ.
ಸರಿ ಸರಿ ಆಯ್ತ್ ನಡಿ, ಎಷ್ಟಾದ್ರೂ ನೀನ್ ಕುಚುಕೋ ದೋಸ್ತಿ ಅಲ್ವಾ? ಅದಕ್ಕೆ ಹಿಂಗ್ ಹೇಳ್ತಿದ್ಯಾ, ನಡಿ. ಓ ಲೋ ಸುನಿಲ, ಅದೆಷ್ಟಂತ ಮಾತಾಡ್ತಿಲ್ಲ, ಸುಮ್ನಿರ್ಲ. ಹಿಂಗೆ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಮಟನ್ ಎಲ್ಲ ಖಾಲಿ ಆಗ್ಬಿಡುತ್ತಲ್ಲಿ. ಎಲ್ಲಾರು ತಗೊಂಡೋದ್ಮೇಲೆ ನಾವ್ ಹಿಂದ್ಗಡೆಯಿಂದ ಲಾಸ್ಟಿಗೆ ಅಲ್ಲಿ ಮೂಳೆ ಗೀಳೆ ಬಿಸಾಕಿರ್ತಾರ ನೋಡು, ಅದನ್ನ ಎತ್ಕೊಂಡ್ ಬರ್ಬೇಕು ಅಷ್ಟೇ. ನೆನೆ ನಡಿಯಲ್ಲೋ. ಮೊದ್ಲು ಫಸ್ಟ್ ಹೋಗಿ ಮಟನ್ ಪಾಲ್ ತಗೋಣ, ಆಮೇಲೆ ಬೇಕಾದ್ರೆ ಅದೇನ್ ಮಾತಾಡುವಂತೆ ನೀನು. ಏ ಸುಮ್ ಬಾರ್ಲ ಚಂದು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಮೊದ್ಲೇ ಹೇಳ್ ಬಂದಿಲ್ವಲ್ಲ ಅಣ್ಣಂಗೆ? ನಾವ್ ಬರಕ್ಕಿಂತ ಮುಂಚೆ ಯಾರಿಗೂ ಕೊಡಬೇಡ ಕಣೋ, ಬರ್ತೀವಿ ನಮ್ ತಾತನ್ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿಲ್ವಾ? ಅದಕ್ಕಿಂತ ಹೆಚ್ಚಾಗಿ ಯಾರು ಹೇಳು ನಮ್ ಜೊತೆ ಇರೋದು? ನಮ್ ತಾತ ಇರೋದು. ನಮ್ ತಾತ ಹೋದ್ರೆ ಕೊಡ್ಲೇಬೇಕು ಆ ಸೀನಣ್ಣ. ನಮ್ ತಾತಂಗೆ ಕೊಡಲ್ಲ ಗಿಡಲ್ಲ ಅನ್ನಂಗಿಲ್ಲಪ್ಪ. ನಡಿ ಇವಾಗ ನೋಡುವಂತೆ ಬೇಕಾದ್ರೆ. ಏನ್ ತಾತ, ನೀನು ಕೊಡ್ದಂಗ ಹಂಗೆ ಕಳಿಸ್ಬಿಡುತ್ತಾ ಅಣ್ಣ ಸೀನಣ್ಣಯ್ಯ?
ಇಲ್ಲ ಸುಮ್ನೆ ಬಾರ್ಲ ಪಾಪ, ಅದೆಷ್ಟಂತ ಮಾತಾಡ್ತೀಯೋ? ಮಾತಾಡಿ ಮಾತಾಡಿ ಅತ್ಲ ಮೆದ್ಲು ಕೈ ಆಗ್ಬಿಡ್ತೀಯ ಕಣಪ್ಪ ನೀನಂತೂ ಅತ್ಲಾಗಿ. ಯಾಕ್ಲ ಪಾಪ ಈ ಕಡೆಯಿಂದ ಬರ್ತಿದ್ಯೋ, ಎಲ್ಲೋಗಿದ್ದೆ?
ಇಲ್ಲ ಇನ್ನೆಲ್ಲ ಜವಾಗನ ತೋಟದ ಹತ್ರ ಹೋಗಿದ್ದೆ. ಅದೇ ನಿಮ್ ಹುಡ್ಗಂಗೆ ಹೇಳಿರಲ್ವಾ ಕುಮಾರಣ್ಣಂಗೆ, ಬಂದಿದ್ದ, ರೋಟ್ರು ತಗೊಂಡ್ ಬಂದಿದ್ದ, ಒಂದೆರಡು ಪಟ್ಟೆ ಇದ್ದು ಇನ್ನೇನು ಮುಗೀತು. ಅವನು ಮಂತ ಹೋದ, ನಾನು ಈ ಕಡೆ ಮಂತ ಬರ್ತಿದ್ದೆ. ಹೊಟ್ಟೆ ಹಸ್ತೈತೆ ಊಟ ಮಾಡೋಣಂತ.
ಹೌದೇನ್ಲ ಪಾಪ, ಸರಿ ಸರಿ ಆಯ್ತು, ಮಂತ ಹೋಗಿ ಇನ್ನೇನು. ಅಲ್ಲ ಕಣ್ಲ ಪಾಪ, ಯಾಕೆ ಗಾಡಿ ಗಿಡಿ ಏನು ತಂದಿಲ್ಲ, ನಡ್ಕೊಂಡು ಹೋಗ್ತಿದ್ಯಾ? ಹಾ
ಏ ಏನಿಲ್ ಕಣ್ರಂಗಜ್ಜು, ಈ ತೋಟದ ದಾರಿಲಿ ನನಗೆ ಗಾಡಿ ಸರಿಯಾಗಿ ಓಡ್ಸಕ್ ಬರಲ್ಲ ಕಣ್ರಂಗಜ್ಜ. ಮೊನ್ನೆ ಬೇರೆ ಹಂಗೆ ಬರ್ತಿರ್ಬೇಕಾದ್ರೆ ಈ ತೋಟದ ಹತ್ರ ಒಂಚೂರು ಗಾಡಿ ಸ್ಕಿಡ್ ಆಗ್ಬಿಟ್ಟು ಕಾಲ್ ಬೇರೆ ಉಳ್ಕಂಗಾಗೋಯ್ತು. ಅವತ್ತಿಂದ ನಮ್ಮ ಹುಡುಗ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ. ಅಲ್ಲ ಕಣಪ್ಪ, ನೀನ್ ತೋಟದ ಹತ್ರ ಹೋಗ್ಬೇಕಾದ್ರೆ, ತೋಟದವ ಹೊಲತ್ತ ಹೋಗ್ಬೇಕಾದ್ರೆ ಗಾಡಿ ತಗೊಂಡ್ ಹೋಗ್ಬೇಡ ಕಣಪ್ಪ, ನಡ್ಕೊಂಡೋಗ್ ನಡ್ಕೊಂಬ ಅಂತ ಬೈದ್ಬಿಟ್ಟ. ಅದಕ್ಕೆ ಅವತ್ತಿಂದ ಹಿಂಗೆ ಕಾಲ್ದಾರಿಲೇ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ತಿದ್ದೀನಿ ಕಣಜ್ಜ. ಏನಿಲ್ ಕಣ್ಬಿಡು, ಏನೂ ಆಗಲ್ಲ. ಒಂಚೂರು ನಡ್ಕೊಂಡೋಗಿ ನಡ್ಕೊಂಡ್ ಬಂದ್ರೆ ಒಂಚೂರು ವಾಕ್ ಆಗಂಗೂ ಆಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಅತ್ಲಾಗೆ ಗಾಡಿ ಗಿಡಿ ಏನು ತಗೊಂಬರ್ತಿಲ್ಲ ಕಣ್ರಂಗಜ್ಜ.
ಕಣ್ಲ ಪಾಪ, ನೋಡ್ಕೊಂಡು ಓಡ್ಸೋದಲ್ವೇ ನಾವು ಗಾಡಿನ? ಹಾ, ಹೆಚ್ಚು ಕಮ್ಮಿ ಏನಾರು ಆಗಿದ್ರೆ ಏನಾಗತಿ?
ಲೋ ಚಂದು, ಇದೇನಲ್ಲ ನಮ್ ತಾತ ಗಂಟೆಗಟ್ಲೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತು. ಥೋ, ಹೋಗತ್ಲಾಗಿ ನಮ್ಗೆ ಗ್ಯಾರಂಟಿ ಮಟನ್ ಸಿಗಲ್ಲ ಕಣ್ಲ. ಆ ಸೀನಣೆ ಏನ್ ಅನ್ಕೊಂಡಿರೋದು ಗೊತ್ತಾ ಇಷ್ಟೊತ್ತಿಗೆ? ಈ ಹುಡುಗರು ಬರ್ಲಿಲ್ಲ, ಇನ್ನೇನು ಮಟನ್ ಬೇಡ ಅನ್ಸುತ್ತೆ ಅನ್ಕೊಂಡು ಬೇರೆಯವ್ರಿಗೆ ಯಾರು ಕೊಟ್ಟಿರೋದ್ ಕಣ್ಲ. ಥೋ, ಈ ತಾತ ನೋಡು ಗಂಟೆಗಟ್ಲೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದು.
ಎಲ್ಲ ಸರಿ ಕಣ್ ರಂಗಜ್ಜ, ನೀನ್ ಈ ಕಡೆ ಎಲ್ಲಿ ಹೋಗ್ತಿದ್ಯಾ? ಈ ಹುಡುಗರು ಬೇರೆ ಕರ್ಕೊಂಡು ಎತ್ಲಾಗ ಹೋಗ್ತಿದ್ಯಾ? ಎಲ್ಲಿ ತೋಟದ ಹೋಗ್ತಿದ್ಯಾ?
ಎಲ್ಲೂ ಇಲ್ಲ ಕಣ್ಲ ಪಾಪ, ತೋಟ ತಾವಿನ್ನೇನು ಹೋಗೋಣ, ಬೆಳಿಗ್ಗೆ ಹೋಗ್ ಬಂದಿದ್ದೀನಿ, ಇವಾಗೇನು ಹೋಗಲ್ಲ ಕಣ್ಲ ಪಾಪ. ಏನಂದ್ರೆ ಇವನಿದಾನಲ್ಲೋ ನಮ್ ಸೀನಾ, ಇವನ್ ಮಗ ಕಣ್ಲ, ಯಾರಂತೀಯ ನಮ್ ಜವರಯ್ಯರ ಮಗ ಸೀನಪ್ಪ ಇದಾನ ನೋಡು, ಅವನು ಏನ ಪಟ್ಲಿ ಮರಿ ಕೊಯ್ದು ಪಾಲ್ ಹಾಕಿದಾನಂತೆ, ತೋಟದ ಮಂತವ ಕೊಯ್ದಿದಾನಂತೆ. ಬಾಳ ಚೆನ್ನಾಗೈತಂತೆ ಮಟನ್ನು, ಒಳ್ಳೆ ನೆಣವಾಗೈತಂತೆ. ಅದಕ್ಕೆ ನಮ್ಮ ಹುಡ್ಗ ಹೋಗ್ಬಿಟ್ಟು ನೋಡ್ಕೊಂಬಂದಾನೆ. ಅದಕ್ಕೆ ಹೋಗ್ತಿದ್ದೀನಿ ಕಣ್ಲ ಪಾಪ, ಒಂದ್ ಪಾಲ್ ತಗೊಂಬರೋಣ ಅಂತ ನೋಡಿ, ಒಂದ್ ಪಾಲ್ಗಿಂತ ನೋಡಿ ಒಂದ್ ಎರಡ್ ಪಾಲ್ ತಗೋಣ ಅಂತಿದ್ದೀನಿ, ನೋಡೋಣ ಸಿಕ್ಕಿರೆ ಎರಡ್ ಪಾಲೆ ತಗೊಂತೀನಿ ಕಣ್ಲ ಪಾಪ.
ಹೌದೇನಜ, ಯಾರು ಸೀನಪ್ಪನ ಪಟ್ಲಿ ಮರಿ ಕುಯ್ದು ಪಾಲಾಕ್ತಾನಂದ್ರೆ ಅವನ್ ಕುಯ್ಯ ಮರಿ ಒಳ್ಳೆ ನೆಣವಾಗಿ ಚೆನ್ನಾಗಿರುತ್ ಕಣಜ. ಅಲ್ಲೇ ನನ್ಗೂ ಗೊತ್ತಾಗ್ಲಿಲ್ಲ ಏನಿಲ್ಲ, ನನ್ಗೂ ಗೊತ್ತಾಗಿದ್ರೆ ನಾನು ಒಂದ್ ಎರಡ್ ಪಾಲ್ ತಗೊಂತಿದ್ನಲ್ಲ ಜೋ, ಇದೊಳ್ಳೆ ಕೆಲ್ಸ ಆಗೋಯ್ತಲ್ಲ. ಕಣಜ, ಇನ್ನೊಂದ್ ಎರಡ್ ಪಾಲ್ ಏನಾರ ಇದಾವೇನಂತ ಕೇಳ್ಬೇಕಿತ್ ಕಣ ಜೋ. ನಾನು ತಗೊಂತಿದ್ದೆ ಅತ್ಲಾಗಿ. ನಮ್ಮ ಮನೇಲೂ ನಮ್ಮ ಮಗಳು ಅಳಿಯ ಬೇರೆ ಬಂದಿದ್ದಾರೆ, ಇವಾಗ ಹೋಗಿ ಇನ್ನೇನು ಕೋಳಿ ಕಟ್ ಮಾಡಿಸ್ಕೊಂಬರೋಣ ಅಂತಿದ್ದೆ. ಅಷ್ಟ್ರಲ್ಲಿ ಹೆಂಗ ಇವನ್ ಸೀನಪ್ಪ ಬೇರೆ ಪಟ್ಲಿ ಮರಿ ಕುಯ್ದು ಪಾಲ್ ಹಾಕಿದಾನಂದ್ರೆ ನೋಡೋಣ ನಡ್ರಿ, ನಾನು ಕೇಳ್ತೀನಿ ತಗೊಂಡ್ ಬರೋಣ. ಕೊಟ್ರೆ ಅತ್ಲಾಗೆ ಪಾಲ್ ಗೀಲಿದ್ರೆ ನಾನು ಅತ್ಲಾಗೆ ಒಂದೆರಡು ಪಾಲ್ ತಗೊಂತೀನಿ ಅತ್ಲಾಗೆ, ಭಾಳ ಚೆನ್ನಾಗಿರುತ್ತೆ ಮಟನ್ ಸಾಂಬಾರಿಂದ ತಿಂದು ಊಟ ಮಾಡಿ ಭಾಳ ದಿವಸ ಆಯ್ತು ಕಣಜ.
ಆಯ್ತೋ ಇಲ್ವೋ ನನಗೂ ಗೊತ್ತಿಲ್ಲ ಕಡ್ಲ ಪಾಪ. ನೋಡ ನಡಿ, ಅಲ್ಲೇ ನೆನೆ ಹೋಗಿ ಆ ಸೀನಪ್ಪನ ಹತ್ರ ಕೇಳಿ ಅರ್ದೇಶ್ ಮಾಡೋಣಂತೆ ನಡಿ. ಯಾಕಂದ್ರೆ ನಮ್ಮ ಹುಡ್ಗಂತಾವ ಇನ್ನೊಂದ್ 5-6 ಪಾಲೇನೋ ಆಯ್ತಂತ ಹೇಳಿದ್ ಕಳ್ಸಿನಂತೆ, ಬಿರ್ನೆನೆ ಬರ್ಬೇಕು, ಇಲ್ಲ ಅಂದ್ರೆ ಬೇರೆ ಯಾರು ಬಂದ್ರೆ ಕೊಟ್ಬಿಡ್ತೀನಂತ ಬೇರೆ ಹೇಳ್ತಿದ್ನಂತೆ. ನಡಿ ಬಿರ್ನೆ, ತಡ ಮಾಡೋದ್ ಬೇಡ, ಬೇಗ ಹೋಗಿ ಕೇಳೋಣ ನೋಡೋಣ. ಇಲ್ಲ ಅಂದ್ರೆ ಸುಮ್ನೆ ಅವ್ರ ಇವ್ರು ಬಂದ್ ತಗೊಂಡ್ ಹೋಗ್ಬಿಟ್ರೆ ಮತ್ತೆ ಸುಮ್ನೆ ವಾಪಸ್ ಬರ್ಬೇಕಾಗುತ್ತೆ. ನಡಿ ಹೋಗಿ ಕೇಳೋಣ. ಇದ್ಯಾಕ ರಂಗಜ್ಜ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಆ ಹುಡ್ಗನ್ ಕೈಲಿ ಹೇಳ್ ಕಳ್ಸಿರಲ್ವಾ? ಒಂಚೂರು ಬಿರ್ನೆನೆ ಬರೋದಲ್ವೇನಜ್ಜ? 4-5 ಜನ ಪಾಲ್ ಬೇಕು ಪಾಲ್ ಬೇಕು ಅಂತ ಕೇಳ್ಕೊಂಡೋದ್ರು. ನಾನ್ ನೋಡಿದ್ರೆ ನೀನ್ ಬೇರೆ ಬರ್ತೀಯ ಅಂತ ಹೇಳಿದ್ನಲ್ಲ, ನಿಮ್ಮ ಮೊಮ್ಮಗ ಬೇರೆ ಅಂತಿದ್ನಲ್ಲ, ಅದಕ್ಕತ್ಲಾಗಿ ನಿನಗ್ ಬೇರೆ ಕೊಡ್ಬೇಕಂತ ನಾನ್ ಸುಮ್ನಾಗ್ಬಿಟ್ಟೆ ಅಪ್ಪ. ಇಲ್ಲ ಅಂದ್ರೆ ಇನ್ಯಾರ ಬಂದಿದ್ರತ್ಲ ಕೊಟ್ಬಿಡ್ತಿದ್ದೆ ನೋಡು. ಬಾ ತಗಬಾ ಕಣ್ಲ ಪಾಪ ಸೀನಪ್ಪ, ಪರಾಗಿಲ್ ಕಣೋ, ನೀನು ಒಂಥರ ದೊಡ್ಡವನಾಗ್ಬಿಟ್ಟೆ ಬಿಡು. ಇವಾಗ ನಮ್ಗೆಲ್ಲ ಮರ್ತೋಗ್ಬಿಟ್ಟೆ ಬಿಡು. ನಾವೆಲ್ಲ ನಿಮ್ಗೆಲ್ಲ ಅವಶ್ಯಕತೆನೇ ಇಲ್ಲ ಕಣೋ ನಿಮ್ಗೆ. ಮರಿ ಕೊಯ್ದು ಪಾಲ್ ಹಾಕಿರೋನು ಒಂದೇ ಒಂದ್ ಮಾತು ಹೇಳಿಲ್ವಲ್ಲ ಪಾಪ ನೀನು, ನೀನ್ ಎಂಥನಿರ್ಬೇಕು ನೋಡು. ಅಲ್ಲ ಕಣ್ಲ ಪಾಪ, ನೀನು ಮರಿ ಕುಯ್ಯೋದನ್ನ ಕಲ್ಸ್ಕೊಟ್ಟವ್ ನಾನ್ ಕಣೋ, ಅದಂತೂ ಮರಿಬೇಡ ಕಣ್ಲ ಪಾಪ. ಇನ್ ಎಂತನಿರ್ಬೇಕು ನೋಡು ನೀನು, ನನಗ್ ಬಿಟ್ಟೆ ನೆನೆ ನೀನು ಮರಿ ಕೊಯ್ದು ಪಾಲ್ ಹಾಕಿ ಅಲ್ಲ, ಒಂದು ಪಾಲ್ ಹೇಳ್ದಂಗೆ ಕೇಳ್ದಂಗೆ ನೀನು ಹಿಂಗ್ ಮಾಡಿ ಅಲ್ಲ, ನೀನು ಇಂಥ ಕೆಲಸ ಮಾಡೋಕ್ ನೀನೇ ಬೇಕೆಲ್ಲ ಪಾಪ.
ಏ ರಂಗಜ್ಜವ್, ಸುಮ್ನಿರ್ ರಂಗಜ್ಜವ್, ಹಂಗೇನು ಮಾತಾಡ್ಬೇಡ. ನನ್ಗೊಂಥರ ಆಗುತ್ ನೋಡಿ ನೀನೇನೇನು ಮಾತಾಡಿದ್ರೆ. ನಾನ್ ಅದ್ ಯಾವ ಸೀಮೆ ದೊಡ್ಡವನಾಗಿದ್ದೀನಿ? ನೀನ್ ನೋಡು, ನೀನು ಅಪರೂಪಕ್ಕೆ ಒಂದ್ ದಿವಸ ಕರೀಲಿಲ್ಲ ಅಂತ ನೋಡ್ ಬಾಯಿ ಬಂದಂಗ್ ಬೈತಿರೋದ್ ನೀನು. ಪರವಾಗಿಲ್ಲ, ನೀನು ಒಂಥರ ಅಲ್ಲ ಕಣ್ ರಂಗಜ್ಜವ್, ನನಗೂ ಗೊತ್ತಿರಲ್ಲ. ನಾನು ಮರಿ ಏನು ಇವತ್ತು ಮರಿ ಕೊಯ್ದೇನು ಪಾಲಾಕ್ಬೇಕಂತ ಅನ್ಕೊಂಡಿರಲ್ಲ, ಮುಂದಿನ ವಾರ ಹಾಕನ್ ಅನ್ಕೊಂಡಿದ್ದೆ ನಾನು ಕೊಯ್ದು. ನೋಡಿರೆ ಅವ್ರು ಇವ್ರು ಆ ಜಯಣ್ಣ, ಆ ರಂಗಪ್ಪ, ಅವ್ರು ಇವ್ರು ಎಲ್ಲಾರು ಇದ್ದವ್ರು ನಮ್ಮ ಮನೇಲಿ ನೆಂಟ್ರು ಬಂದಾರ್ ಕಣ್ಲ ಪಾಪ, ಒಂಚೂರು ಮರಿ ಕೊಯ್ದು ಪಾಲಾಕ್ಲ ಪಾಪ ಹಂಗೆ ಹಿಂಗೆ ಅಂತ ಎಲ್ಲಾರು ಹೇಳಿರು. ಇನ್ನೇನು ಅವ್ರು ಇವ್ರು ತಗೊಂತೀವಂತ ಯಾರೇ ಹೇಳಿರಲ್ಲ, ಇನ್ನೇನ್ ಮಾಡೋಣತ್ಲಾಗಂತ ಪಾಲ್ ಹಾಕ್ದೆ ಕಣ್ ರಂಗಜ್ಜು, ಅಷ್ಟೇನೆ, ನೀನೇನಿಲ್ಲ. ಇವಾಗ ಏನ್ ಬಂದಿಯಲ್ಲ ಬಾ ತಗಬಾ ಸುಮ್ನೆ, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತಿದೀಯ? ನಿಂದಿರ್ಲಿ ಕಣ್ಲ ಪಾಪ ಸೀನಪ್ಪ, ಇಲ್ಲಿ ನೋಡು, ಇಲ್ಲಿ ನಮ್ ಶಂಕರಪ್ಪನ್ ನೋಡೋ, ಇಲ್ಲಿ ಒಂದೇ ಒಂದು ಮಾತು ಹೇಳಿದಾನೆ ನೋಡು. ಎಲ್ಲಕ್ಕಿಂತ ಮುಂಚೆ ಬಂದ್ಬಿಟ್ಟು ಕವರ್ ತಗೊಂಬಂದು ಪಾಲ್ ಹಾಕಿಸ್ಕೊಂಡು ಹೋಗಿದಾಗ ಬಂದಿರೋನು ಒಂದು ಮಾತು ಹೇಳಿದಾನೆ ನೋಡು ನನಗೆ. ಬಾ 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 ನೋಡು, ನಿಂತಿರೋದ್ ನೋಡು ಬಂದು.
ಇಲ್ಲ ಸುಮ್ನಿರ್ಲ ರಂಗಪ್ಪ, ಅದ್ ಯಾಕೆ ಹಿಂಗ್ ಬೈತಿದ್ಯಾ? ಹೋ, ನನ್ಗೊಂಥರ ಆಗುತ್ ಕಣಪ್ಪ, ನೀನ್ ಏನೇನೋ ಅಂದು ಆಡ್ಕೋಬೇಡ ಕಣಪ್ಪ, ಸುಮ್ನಿರು. ಏನ್ ಗೊತ್ತೇನೋ ರಂಗಪ್ಪ, ನನಗೂ ಗೊತ್ತಿರಲ್ ಕಣ, ದೇವ್ರಾಣೆಗ್ಳು ಗೊತ್ತಿರಲ್ ಕಣೋ. ನನ್ಗೆ ಈ ಊರಲ್ಲಿ ಲಕ್ಷ್ಮಕ್ಕ, ಶಾಂತಮ್ಮ, ಆ ಜಯಣ್ಣ ಅವರೆಲ್ಲ ಹಿಂಗಿಂಗೆ ಪಾಲ್ ತಗೊಂಡು ಹೋಗ್ತಿದ್ರು, ಕವರಲ್ಲಿ ಇಟ್ಕೊಂಡು ಹೋಗ್ತಿದ್ರು. ನಾನು ಕೇಳ್ದೆ ಏನು ಎತ್ತ ಅಂತ, ಅವಾಗ ಹಿಂಗಿಂಗ್ ಹೇಳಿರು, ಈ ಸೀನಪ್ಪ ಪಟ್ಲಿ ಮರಿ ಕುಯ್ದು ಪಾಲ್ ಹಾಕಿದಾನೆ, ಬಾಳ ಚೆನ್ನಾಗೈತೆ, ಇನ್ನೊಂದ್ 5-6 ಪಾಲೇನೋ ಇರ್ಬೇಕು, ಹೋಗ್ ತಗೋ ಹೋಗಜ ಅಂತ ಹೇಳಿರಲ್ಲ. ನನ್ಗೂನು ಈ ಪಟ್ಲಿ ಮರಿ ಮಾಂಸ ತಿಂದು ಬಾಳ ದಿವಸ ಆಗಿತ್ತು, ಚೆನ್ನಾಗಿರುತ್ತಂತ ನಾನು ಓಡ್ ಬಂದೆ ಕಣ ರಂಗಪ್ಪ, ನನಗೂ ಗೊತ್ತಿರಲ್ಲ. ಅಷ್ಟ್ರಲ್ಲಿ ನಿನ್ ಮೊಮ್ಮಗ ಬಂದ ಕಣಪ್ಪ. ಮೊಮ್ಮಗನೂ ಅಜ್ಜ ಇಬ್ರಾಳುನು ಅವಾಗ್ಲಿಂದ ಏನ್ ನೋಡ್ತಿದೀನಿ, ಬಾಯಿ ಬಂದಂಗ ಬೈತಿದ್ದೀರಪ್ಪ. ನನಗೂ ಗೊತ್ತಿಲ್ಲ ಏನಿಲ್ಲ, ಈಗ ತಗಬಾರ ಸುಮ್ನೆ, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯೋ?
ಕಣ್ಲ ಶಂಕರಪ್ಪ, ಇನ್ನೇನ್ ಬಂದಾದ್ಮೇಲೆ ತಗಣಕ್ಕೆ ಅಲ್ವೇನೋ ಬಂದಿರೋದು? ಬಂದಾದ್ಮೇಲೆ ನೀನ್ ತಗ ಅಂತ ಹೇಳೋದೇನೈತೆ ಹೇಳ ಮೇಕೆ, ಹೋಗ್ ತಗೊಂಡೋಗಿ ಇನ್ನೇನ್ ಮಾಡಕ್ಕಾಗುತ್ತೆ? ನೀವು ಮರ್ತೋಗ್ಬಿಡ್ತೀರಾ ಕಣ್ರು, ನಮ್ಮಂತವ್ರಿಗೆ ಎಲ್ಲಿ ಗ್ಯಾಪ್ನ ಇಟ್ಕೊಂಡಿರ್ತೀರಾ, ಹೋಗ್ರಿ ಹೋಗ್ರಿ. ಸುಮ್ನೆ ತಗಬಾರ ರಂಗಜವ್, ಅದ್ ಯಾಕೆ ಹಿಂಗ್ ಬೈತಿದ್ಯಾ ನೋಡು, ಮಾಂಸ ಬಾಳ ಚೆನ್ನಾಗೈತೆ, ತಗಬಾ.
ಸೀನಪ್ಪ, ನನ್ಗೊಂದ್ ಎರಡು ಪಾಲ್ ಕೂಡ ಬೇಕು. ಇದಾವೇನೋ?
ಎಲ್ಲ ಐತ್ ಪರ್ಮಿಷನ್, ಎಲ್ಲ ಖಾಲಿ ಆಗೋಯ್ತು. ನೀನು ಮುಂಚೆನಾದ್ರೂ ಬಂದು ಒಂದು ಮಾತು ಹೇಳೋಗೋದಲ್ವಾ? ನಾನು ಇನ್ನೇನು ಎಲ್ಲಾರು ಹೇಳೋಗಿದ್ರು ಎಲ್ಲಾರ್ಗು ಕೊಟ್ಬಿಟ್ಟೆ. ಇನ್ನೇನು ಇಲ್ಲ ಪಾಲ್ ಹಾಕಿರೋದೆಲ್ಲ ಎಲ್ಲಾರು ತಗೊಂಡಿದ್ದಾರೆ, ಇನ್ನೇನು ಬಂದು ಬಂದು ತಗೊಂಡು ಹೋಗ್ತಾರತ್ಲಾಗೆ. ಎರಡೆರಡು ಪಾಲು ಉಳ್ಸಿದ್ದೆ ಇವರು ರಂಗಜ್ಜಗುನು, ಇನ್ನೇನು ಆ ನೇತ್ರಮ್ಮನ ಮಗ ಹೇಳೋಗಿದ್ರು, ಸರಿ ಆಯ್ತು ಅವ್ರಿಗೂನು. ಈಗ ನೋಡು, ಒತ್ತಿ ಮುಂಚೆನಾರ ಬಂದ್ಬಿಟ್ಟು ಒಂದ್ ಮಾತು ಹೇಳೋಗೋದಲ್ವಾ ನೀನ್ ನನ್ಗೆ? ನೋಡಿ ಇವಾಗ ಖಾಲಿ ಕೈಯಲ್ಲಿ ಪಾಪ ಬೇಜಾರ್ ಮಾಡ್ಕೊಂಡ್ ಕಳ್ಸಂಗಾಯ್ತು. ಹೋಗತ್ಲಾಗಿ. ಏ ಸೀನಪ್ಪ, ಏ ಪಾಪ ಅವ್ರ ಮನೇಲಿ ನೆಂಟ್ರೆಲ್ಲ ಬಂದಾರಂತೆ, ಮಗಳು ಒಳೆ ಎಲ್ಲ ಬಂದಿದಾರಂತೆ ಕಣ. ನೋಡಿ ಯಾರ್ದಾರ ಒಂದ್ 2-3 ಪಾಲ್ ಕೊಟ್ಟಿದ್ರೆ ಅದ್ರಲ್ಲಿ ಒಂದ್ ಕಡಿಮೆ ಮಾಡ್ಬಿಟ್ಟು ನಮ್ಮ ಇವನಿಗೆ ಕೊಡೋ ಪರ್ಮಿಷನ್ಗೆ, ಪಾಪ ಅಪರೂಪಕ್ಕೆ ಬಂದಾನೆ. ಆ ಹುಡುಗಿ ಹುಡ್ಗ ಇಬ್ರಾಳುನು ಬೆಂಗಳೂರಿಂದ ಏನೋ ಬಂದಾರಂತೆ. ನೋಡ್ ಕೊಡೋ ಅತ್ಲಾಗಿ, ಏನೋ ಆಸೆ ಮಾಡ್ಕೊಂಡ್ ಬಂದಾನೆ, ಬರೀ ಕೈಯಲ್ಲಿ ಏನ್ ಕಳಿಸ್ತೀಯ ಅತ್ಲಾಗಿ.
ಇಲ್ಲ ಕಣ್ರಂಗಜ್ಜ, ನಿನಗ್ ಸುಳ್ಳೆ ಏನು ಕೇಳಕ್ ಹೋಗೋಣ. ಎಲ್ಲದನ್ನು ಕೊಟ್ಬಿಟ್ಟೆ, ಅಲ್ಲೇ ಪಾಲ್ ಆಗ್ಬಿಟ್ಟೈತೆ. ಇನ್ನೇನ್ ಅವ್ರು ಇವ್ರು ತಗೊಂಬ ಬಂದು ತಗೊಂಡ್ ಹೋಗ್ತಾರೆ ಇನ್ನ ಪಾಲಾಗಿರೋರು. ಇನ್ನೇನ್ ಮಾಡೋಣ ಹೇಳು? ಒಂದ್ ಕೆಲ್ಸ ಮಾಡೋಣ ತಡಿ. ಈ ಶಾಂತಕ್ಕ ಒಂದ್ 3 ಪಾಲ್ ಹೇಳುತ್ತು, ಅವ್ರಿಗೆ ನೆನ್ನೆ 3 ಪಾಲ್ ಕೊಟ್ಬಿಟ್ಟಿದೀನಿ. ನೋಡೋಣ, ಕವರ್ ತಗೊಂಬರಕ್ ಹೋಗೈತೆ, ಆ ಅಕ್ಕ ಮರ್ತೋಗಿದ್ರು, ತಿರ್ಗಾ ಕವರ್ ಬಟ್ಟು ತಗೊಂಬರಕ್ ಹೋಗಿದ್ದೀನಿ ಅಂತಿದ್ದಾರೆ. ನೋಡೋಣ, ಅವ್ರಿಗೊಂದ್ 2 ಪಾಲ್ ಕೊಟ್ಟು ಶಾಂತಕ್ಕನ್ ಕೈಯಿಂದ ನೋಡೋಣ ಒಂದ್ ಪಾಲು ನಾವು ಈ ಪರ್ಮಿಷನ್ ಕೊಟ್ರೆ ಆಗುತ್ತೆ. ನೋಡೋಣ, ಕೇಳೋಣ ತಡ್ರಿ ಒಂದ್ ಮಾತು. ತಡಿ ಪರ್ಮಿಷನ್, ನೋಡೋಣ ಶಾಂತಕಯ್ಯ ಬರ್ಲಿ. ಆ ಹುಡುಗಿ ಯಾವಾಗ ಬರ್ತಾರೋ ಏನೋ, ಅಷ್ಟೊತ್ತವರೆಗೂ ಕಾಯ್ಕೊಂಡ್ ಕುತ್ಕೊಳಕ್ ಆಗಲ್ಲ ಕಣ್ಲ ಪಾಪ. ಒಂದ್ ಕೆಲ್ಸ ಮಾಡು, ನೀನು ಮನೆಗ್ ಒಂದ್ ಪಾಲು ಉಳಿಸ್ಕೊಂಡಿರ್ತೀಯಲ್ಲ, ಇನ್ನೇ ನೀನು ತಿನ್ನೋದಕ್ಕೆ ಅದ್ರಲ್ಲೇನ ಕೊಡ. ನೀನ್ ಬೇಕಾದ್ರೆ ಆ ಶಾಂತಕ್ಕಂಗೆ ಹೇಳಿಬಿಟ್ಟು, ಅದು ಆ ಹುಡುಗಿಗೆ ಹೇಳ್ಬಿಟ್ಟು ನೀನ್ ತಗೊಳುವಂತೆ ಒಂದ್ ಪಾಲ್, ಅವರಿಂದ ಒಂದ್ ಪಾಲ್ ತಗೊಳುವಂತೆ. ಬೇಕಾದ್ರೆ ನಮ್ಗೆ ನಿಂದ್ರಲ್ಲೇನೆ ಒಂದ್ ಪಾಲ್ ಕೊಟ್ಬಿಡಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಕಣ್ರಂಗಜ್ಜ, ನಾನಿವತ್ತು ನಾನೇನು ಮಟನ್ ಗಿಟನ್ ಏನು ಉಳಿಸ್ಕೊಂಡಿಲ್ಲ, ಎಲ್ಲಾರ್ಗು ಕೊಟ್ಬಿಡ್ತಿದೀನಿ. ನಾನು ಒಂದೇ ಒಂದ್ ಪೀಸುನು ಉಳಿಸ್ಕೊಂಡಿಲ್ಲ ಕಣ್ರಂಗಜ್ಜ ಇವತ್ತು. ನಾನೇನ್ ತಿನ್ನಲ್ಲ ಇವತ್ತು, ಅದಕ್ಕೆ ಉಳಿಸ್ಕೊಂಡಿಲ್ಲ. ಸುಳ್ಳೆ ನುಕ್ಲ ಹೇಳಕ್ ಹೋಗ್ತೀಯ ಪಾಪ ನೀನು? ಇಂಥ ದೊಡ್ಡ ಪಟ್ಲಿ ಮರಿ ಕುಯ್ದ್ಬಿಟ್ಟು ನೀನು ಮಾಂಸ ಉಳಿಸ್ಕೊಂಡಲ್ಲ ಇರ್ತೀಯಲ್ಲ ಪಾಪ. ಮಾಂಸದ ಊಟ ಊಟ ಮಾಡ್ದಂಗ ಇರ್ತೀಯಲ್ಲ, ಸುಳ್ಳು ಯಾಕೆ ಹೇಳಕ್ ಹೋಗ್ತೀಯ? ಕೊಡು ಸುಮ್ನೆ. ಈ ವಜ್ಜ ನೋಡ ತಲೆ ತಿಂತಿರೋದು. ಇಲ್ಲ ಕಣ್ರಂಗಜ್ಜ, ದೇವರಾಣೆಗಳು ನಾನು ಉಳಿಸ್ಕೊಂಡಿಲ್ಲ ಕಣಜ್ಜ. ನಮ್ಮ ಮನೆಗಂತಾನೇನೆ ಒಂದೇ ಒಂದ್ ಪೀಸನ್ನು ಉಳಿಸ್ಕೊಂಡಿಲ್ಲ. ನಮ್ಮ ಮನೇಲಿ ಇವತ್ ಯಾರು ಇಲ್ಲ ಕಣಜ್ಜ. ನಮ್ಮ ಹೆಂಗಸರು ಅವ್ರ ಊರಿಗೆ ಹೋಗಿದ್ದಾರೆ, ನಮ್ಮ ಹುಡ್ಗ ನಮ್ಮ ಹೆಂಗಸರು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ. ಅದಕ್ಕೆ ಇನ್ನೇನ್ ಮಾಡೋಣ ಹೇಳು? ನಾನು ಒಬ್ನೇ, ನನಗ್ ಸಾಂಬಾರ್ ಗಿಂಬಾರ್ ಏನು ಮಾಡಕ್ ಬರಲ್ಲ ಏನಿಲ್ಲ. ಅದಕ್ಕೆ ನಾನು ಎಲ್ಲಾರ್ಗು ಇವತ್ತು ಪಾಲಾಕ್ ಕೊಟ್ಬಿಡ್ತಿದೀನಿ, ನಾನೇನ್ ಉಳಿಸ್ಕೊಂಡಿಲ್ಲ ಕಣ್ರಂಗಜ್ಜ. ಮಾಡೋಣ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗತ್ತೆ? ನೀನು ಉಳಿಸ್ಕೊಂಡಿಲ್ಲ ಮಟನು ಅಂತ ಹೇಳ್ತಿದ್ಯಾ ಅಂದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಇನ್ನೇನ್ ಕೊನೆ ದಾರಿ, ಇನ್ನೇನು ಆ ಶಾಂತಮ್ಮನ ಹತ್ರನೇನೋ ಒಂದ್ ಪಾಲ್ ಇಸ್ಕೊಳದೆ ಅಷ್ಟೇ. ಇನ್ನೇನು ನೋಡಂತಡಿ, ಆ ಹುಡುಗಿ ಬರ್ಲಿ ಕೇಳೋಣಂತೆ. ಇನ್ನು ಒಂದೇ ಒಂದು ಪಾಲು ಕೊಡೋದಕ್ಕೇನೆ ಹಿಂದ್ ಮುಂದೆ ನೋಡ್ತಿದ್ಯಪ್ಪ. ನಾನು ಒಂದೇ ಒಂದು ಪಾಲ್ ತಗೊಂಡು ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ನಮ್ಮ ಮನೇಲಿ ಬೇರೆ ನಾವ್ ಎಲ್ಲಾರು ಮಟನ್ ಸಾಂಬಾರಿಂದ ಊಟ ಮಾಡ್ತೀವಿ, ಮಟನ್ ಎಲ್ಲ ತಿಂತೀವಿ. ಒಂದೇ ಒಂದ್ ಪಾಲು ಎತ್ಲಾಗೂ ಸಾಕಾಗಲ್ಲ ಏನಿಲ್ಲ. ನನಗೂ ಇನ್ನೊಂದ್ ಪಾಲು ಬೇಕಿತ್ ಕಣಪ್ಪ. ಏನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ ಕಣ, ಎತ್ಲಾಗೂ ಸಾಕಾಗಲ್ಲ ಈಗ ಒಂದೇ ಒಂದ್ ಪಾಲು. ಇದೊಳ್ಳೆ ಎಡವಟ್ಟಾಗೋಯ್ತಲ್ಲಪ್ಪ ಇವತ್ತು. ಏನ್ ಮಾಡೋಣ ಹೇಳ್ ರಂಗಜ್ಜ, ನನಗೂ ಗೊತ್ತಾಗ್ಲಿಲ್ಲ ಏನಿಲ್ಲ. ನಿನ್ಗೂ ಒಂದು ಮಾತು ಮುಂಚೆನೇ ಹೇಳಿದ್ರೆ ಅತ್ಲಾಗಿ ಒಂದ್ 2-3 ಪಾಲು ತಗೊಂತಿದ್ದ ಏನೋ. ಇನ್ನೇನ್ ಎಲ್ಲಾರು ತಗೊಂಡ್ಬಿಟ್ಟಿದಾರೆ, ಇವಾಗ ಏನ್ ಮಾಡೋಣ ಹೇಳು? ಇರೋದ್ ಒಂದೇ ಪಾಲು ತಗೊಂಡು ಹೋಗ್ ರಂಗಜ್ಜ. ನೋಡೋಣ ಮುಂದಿನ ವಾರನೋ ಇಲ್ಲ ಒಂದ್ 15 ದಿವಸ ಆದ್ಮೇಲೆ ತಿರ್ಗಾ ಕುಯ್ತೀನಿ. ಇನ್ನೊಂದು ಕುರಿ ಮರಿ ಐತೆ ನೋಡೋಣ, ಅದನ್ನು ಕುಯ್ತೀನಿ. ತಗೊಂಡ್ ಹೋಗುವಂತೆ ಅವಾಗ ಬೇಕಾದ್ರೆ. ಇವಾಗ ತಗೊಂಡ್ ಹೋಗ್ ರಂಗಜ್ಜ, ಏನ್ ಮಾಡೋಣ?
ನೋಡ, ಅಲ್ಲೇ ಶಾಂತಮ್ಮನೆ ಬಂತು, ಅದೇನು ನೋಡಿ ಕೇಳಿ ತಗೊಳ್ರಿ ಅತ್ಲಾಗಿ.
ಯಾಕಣ ಏನೇನೋ ತಗೋಬೇಕು ಏನೇನೋ ಅಂತಿದ್ದೀರಾ, ಯಾಕೆ ಏನಾಯ್ತು?
ಏನಿಲ್ ಕಣ್ ಶಾಂತಕಯ್ಯ, ನೀನು 3 ಪಾಲ್ ತಗೊಂಡಿದ್ಯಾ ನೋಡು, ಅದ್ರಲ್ಲಿ ಒಂದ್ 2 ಪಾಲ್ ತಗೊಂಡು ಒಂದ್ ಪಾಲು ಈ ನಮ್ ಪರ್ಮಿಷನ್ ಒಂದ್ ಪಾಲ್ ಕೊಡಕ ಆತ್ಲಾಗಿ. ಪಾಪ ಅವ್ರ ಮನೆಗೆ ಮಗ್ಳುನು ಅಳಿಯ ಬಂದಿದಾರಂತೆ, ಏನ ಗೊತ್ತಿರಲ್ವಂತೆ, ಅವ್ರುನು ಇವಾಗ ಓಡ್ ಬಂದಿದ್ದಾರೆ. ಪಾಪ ಬರೀ ಕೈಯಲ್ಲಿ ಇನ್ನೇನ್ ಕಳ್ಸನ, ಕೊಡಕ ಒಂದ್ ಪಾಲ್ ಇರ್ಲಿ.
ಇಲ್ಲ ಕಣಪ್ಪ ಸ್ವಾಮಿ, ಆಗಲ್ಲ. ನಮ್ಮಲ್ಲೂ ನೆಂಟರು ಬಂದೆಲ್ಲ ಕುಂತಾರೆ, ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತೀಯಲ್ಲ ಪಾಪ. ಇಲ್ಲ ಕಣಪ್ಪ, ನನಗೆ 3 ಪಾಲ್ ಹೇಳಿದ್ದೆ, ಸುಮ್ಮನೆ 3 ಪಾಲ್ ಕೊಟ್ಬಿಡು ನೀನು. ನೀನು ಹಂಗು ಹಿಂಗು ಮಾತಾಡ್ಬಿಡೋ ನೀನು.
ಯಾಕೆ ಅಮ್ಮಣ್ಣಿ ಶಾಂತಮ್ಮ ಹಿಂಗ್ ಮಾತಾಡ್ತಿದ್ಯಾ? ಓಹೋ, ಪರವಾಗಿಲ್ಲ ಕಣಮ್ಮ, ನೀನು ಒಂಥರ ಯಾವತ್ತು ಹಿಂಗೆ ಮಾತಾಡ್ದಲೇ ಇರೋಳು ಇವತ್ ನೋಡಿರೋ ಒಂದ್ ಕಡ್ಡಿ ಮುರಿದೋಗಂಗ್ ಮಾತಾಡ್ತಿದ್ಯಮ್ಮ ನೀನು ಒಂಥರ. ಹಾ, ಪರವಾಗಿಲ್ಲ ನೀನು ಒಂಥರ. ಅಲ್ಲ ಕಣಮಣಿ, ಅವ್ರ ಮನೇಲಿ ಅಳಿಯನೂ ಮಗಳು ಬಂದಿದಾರಂತೆ ಪಾಪ ಅಪರೂಪಕ್ಕೆ. ಏನೋ ಆಸೆ ಮಾಡ್ಕೊಂಡ್ ಬಂದಿದ್ದಾನೆ, ಅವನಿಗೂ ಗೊತ್ತಿರಲ್ಲ. ನನ್ ಜೊತೆ ಇವಾಗ ಓಡ್ ಓಡ್ ಬಂದ, ನಾನು ಒಂದ್ ಪಾಲ್ ತಗೋಬೇಕಣಜ ಅಂತ. ಪಾಪ ಇವಾಗ ಸೊಪ್ಪೆ ಮೊರೆ ಹಾಕೊಂಡು ಹೋಗ್ತಾನೆ, ಬರೀ ಕೈಯಲ್ಲಿ ಬೇಜಾರ್ ಮಾಡ್ಕೊಂಡು ಹೋಗ್ತಾನೆ, ಏನು ತಗೊಂಡ್ ಹೋಗ್ದಂಗೆ. ಇರ್ಲಿ ಕೊಡಮ್ಮ, ಈಗ ಊರವ್ರಾಗ್ಬಿಟ್ಟು ನಾವೇನೇನೆ ಅನ್ಚರ್ಸ್ಕೊಂಡ್ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಸರಿಯಾಗುತ್ತೇನಮ್ಮ? ನೀನೇ ಹೇಳು, ಒಬ್ರಿಗೊಬ್ರು ಅನ್ಚರ್ಸ್ಕೊಂಡ್ ಮಾಡ್ಕೋಬೇಕಲ್ವಾ? ಇರ್ಲಿ ಬಿಡು. ನೀನು 3 ಪಾಲಲ್ಲಿ ಒಂದ್ ಪಾಲ್ ಕೊಡು, ಒಂದ್ 2 ಪಾಲು ನೀನ್ ತಗೊಳಮ್ಮ ಸುಮ್ನೆ. ನನ್ನ ಮಾತು ಕೇಳು, ಕೊಡು ಸುಮ್ನೆ.
ಇಲ್ಲ ಹಂಗಲ್ ಕಣ್ರಂಗಜ್ಜೋ, ನನ್ ಕಷ್ಟನೂ ಅರ್ಥ ಮಾಡ್ಕ. ನಮ್ಮನೇಲೂ ನೆಂಟರು ಅವರು ಇವರು ಎಲ್ಲ ಬಹಳ ಜನ ಬಂದಾರ ಕಣಜ್ಜ. ತಿರ್ಗಾ ಇವಾಗ ನಾನು ಒಂದ್ ಪಾಲ್ ಕೊಟ್ಬಿಟ್ರೆ ಎತ್ಲಾಗೂ ಸಾಕಾಗಲ್ಲ. ತಿರ್ಗಾ ಕೋಳಿ ಗಿಳಿ ಏನಾರು ಕಟ್ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ ನೋಡು ನಾನು ಅಷ್ಟೇ. ಒಳ್ಳೆ ಹಿಂಸೆ ಆಗೋಯ್ತು ಕಣಪ್ಪ ನನ್ಗಂತೂ.
ಏ ಅಮ್ಮಣ್ಣಿ, ಹೋಗ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿ, ಏನೂ ಆಗಲ್ಲ, ಏನೂ ಆಗಲ್ಲ ಹೋಗಮ್ಮ. 3 ಪಾಲ್ ತಗೊಂಡ್ಬಿಟ್ಟು ನೋಡು ನೀನು ಮಾತಾಡ್ತಿರೋದು.
ಸರಿ ಕಣ, ಆಯ್ತು ಬಿಡಜ್ಜ, ಇನ್ನೇನ್ ಮಾಡಕ್ಕಾಗುತ್ತೆ. ನೀನೊಬ್ಬ ಹಿರೇ ಮನುಷ್ಯ ಆಗ್ಬಿಟ್ಟು ಅವಾಗ್ಲಿಂದ ನಾನು ಕೇಳ್ಕೊಂತಿದೀಯ, ನಿನ್ನ ಮಾತು ನಾನು ಮೀರಕ್ಕಾಗಲ್ಲ ಏನಿಲ್ಲ. ತಗೊಳ್ರಿ ಅತ್ಲಾಗ ಒಂದ್ ಪಾಲು. ಅಣ್ಣ ತೀರಣೆಯ ಕೊಡಲಿ ಇತ್ಲಾಗ 2 ಪಾಲು. ಇನ್ನೊಂದು ಅರ್ಧ ಗಂಟೆ ಬಿಟ್ರೆ ನೀನು ಇರೋ ಬರೋದೆಲ್ಲ ಪಾಲನ್ನು ಬೇರೆಯವ್ರಿಗೆಲ್ಲ ಕೊಟ್ಬಿಡ್ತೀಯ, ನನಗೇನು ಇಲ್ದಂಗೆ. ಕೊಡಪ್ಪ ಬಿರ್ಣೆ ಅತ್ಲಾಗಿ.
ಹ್ಞೂ ಹ್ಞೂ ತಗೊಂಬರಕ ಇಲ್ಲಿ ಕವ್ರು ಹಾಕ್ಕೊಡ್ತೀನಿ, ತಗೊಂಡೋಗುವಂತೆ. ಅದ್ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತಿದ್ಯಾ? ತಗೊಂಬ ಇಲ್ಲಿ ಕವ್ರು ಕೊಡಿಲಿ. ಈಗಳದೇ ಸೀನಪ್ಪ, ಮಟನ್ ಚೆನ್ನಾಗೈತೇನು? ಚೆನ್ನಾಗಿರೋದು ಮಟನ್ ತಾನೇ ನೀನು ಮತ್ತೆ ಕೊಡ್ತಿರೋದು? ಎಂತೆಂಥದ್ದು ಕುಯ್ದು ಗೀತ್ ಕೊಟ್ಟಿಯಾ ಏನಪ್ಪ ಮತ್ತೆ? ರಂಗಜ ಹಿಂಗ್ ಮಾತಾಡ್ತೀಯೋ? ಪರವಾಗಿಲ್ಲ ನೀನು ಅಂತಾರ. ಯಾವತ್ತು ಇಲ್ದೇರೆ ಇರೋರು ಇವತ್ತೇ ಯಾಕೆ ಹಿಂಗ್ ಮಾತಾಡ್ತಿದ್ಯಾ? ಎಂತದ್ ಬೇಕಂತದ್ದು ಮಟನ್ ಯಾವತ್ತಾದ್ರೂ ನಾನು ಕಟ್ ಮಾಡಿ ಕೊಟ್ಟಿದ್ದೇನೆ ನಿನಗೆ ಪಾಲಾಕಿ? ಎಷ್ಟು ದಿವಸ ನಾನು ಕುರಿ ಮರಿ ಓತದ ಮರಿ ಅವೆಲ್ಲ ಕುಯ್ದಿನಪ್ಪ, ಇವತ್ತಿನವರೆಗೂ ಇಂಥದ್ದು ಯಾವತ್ತಾದ್ರೂ ನಾನು ಕೊಟ್ಟಿದ್ದೀನ ನಿನಗೆ? ಪಟ್ಲಿ ಮರಿ ಚೆನ್ನಾಗೈತೆ, ಸುಮ್ಮನೆ ತಗೊಂಡೋಗು. ಓಹೋ ನೋಡು, ನೀನು ಒಂದ್ ಕೆಲಸ ಮಾಡಜ, ಈಗಳಜ ಒಂದ್ ಕೆಲಸ ಮಾಡು. ಈಗ ನನಗೂ ಬೇಡ ನಿನಗೂ ಬೇಡ, ಈಗ ಮಟನ್ ತಗೊಂಡು ಹೋಗ್ ನೀನು, ದುಡ್ಡು ಕೊಡಬೇಡ ಏನು ಬೇಡ. ಚೆನ್ನಾಗಿದ್ರೆ ವಾಪಸ್ ಬಂದ್ಬಿಟ್ಟು ಸಾಂಬಾರ್ ಮಾಡ್ಕೊಂಡು ತಿನ್ನು, ಚೆನ್ನಾಗಿದ್ರೆ ತಗೊಂಬಂದು ದುಡ್ಡು ಕೊಡು, ಇಲ್ಲ ಅಂದ್ರೆ ನೀನು 1 ರೂಪಾಯಿನೂ ಬೇಡ ಕಣ್ರಂಗಜ ನನಗೆ. ಏ ಲೇ ಸುಮ್ನಿರ್ಲ ಪಾಪ, ಏನೋ ನಾನು ಬಾಯಿ ಮಾತಿಗೆ ಮಾತಾಡ್ತಾ ಮಾತಾಡ್ತಾ ತಮಾಷೆಗೆ ಹಿಂಗಂದ್ರೆ ನೀನೇ ಯಾಕದೆ ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ? ನೀನು ಎಂತ ಮರಿ ಕೊಯ್ದು ಕೊಡ್ತೀಯ ಅಂತ ಎಲ್ಲಾರ್ಗೂ ಗೊತ್ತಿರೋ ವಿಷಯನೇ ಕಣ್ಲ ಪಾಪ. ಇಲ್ಲ ಅಂದ್ರೆ ಸುಮ್ನೆ ಜನ ಹಿಂಗ್ ಬಂದು ತಗೊಂಡ್ ಹೋಗ್ತಾರೆ ನಿಂತವ ಗುಡ್ಡೆ ಮಾಂಸನ. ಸುಮ್ನಿರು, ಏನು ಬಾಯಿ ಮಾತಿಗೆ ಅಂದಿದ್ದಕ್ಕೇನೆ ಅದೇನ್ ಬೇಜಾರು ಮಾಡ್ಕೊಳ್ತಿದ್ದೆ ನೀವು ಹುಡ್ಗ. ಕಣ್ಲ ಪಾಪ, ಹೆಂಗೈತೆ ಪಾಲು, ಏನ್ ರೇಟು?
ಅಜ್ಜ, ಒಂದು ಪಾಲು 850 ರೂಪಾಯಿ ನಂಗೆ ಕೊಡ್ತಿದ್ದೀನಿ ಕಣ ಜೋ, 850 ರೂಪಾಯಿ ಕೆಜಿ. ಯಾಕ್ಲ ಪಾಪ ಈ ಪಾಟಿ ರೇಟ್ ಹೇಳ್ತಿದ್ಯಾ? ಎಲ್ಲಾರು ನಮ್ಮವರೇ ಅಲ್ವೇಲ್ಲ, ಇನ್ನೇನು ಊರವ್ರನ್ನೇ ತಿನ್ನೋರು. ನೋಡಿ ಒಂಚೂರು ಇನ್ನೊಂದು 50 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ 800 ರೂಪಾಯಿ ಕೆಜಿ ಹಂಗೆ ಕೊಟ್ಬಿಡು ಸುಮ್ಮನೆ. ಹಾ, ಇಲ್ಲ ಕಣ್ರಂಗಜ್ಜ, ದೇವರಾಣಿಗಳು ಬರಲ್ಲ. ಇಂಥ ಪಟ್ಲಿ ಮರಿ ನನಗೇನೇನೆ ಮೊದಲೇ ಲಾಸ್ ಆಗೈತ್ ಕುಂತಿದ್ದೀನಿ. ಅದರಲ್ಲೂ ನಾನು ಕುರಿ ಎಲ್ಲ ಮೇಯಿಸ್ಬಿಟ್ಟು ಇವೆಲ್ಲ ಮಾಡಿ ನಿಮಗೆಲ್ಲ ಕುಯ್ದು ಕೊಟ್ಟು ಪಾಲು ಹಾಕಿ ಎಲ್ಲ ಇಟ್ರು 800 ರೂಪಾಯಿ 850 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ. ಅಂಥದ್ರಲ್ಲಿ ನನಗೆ ಪೂರಾ ಲಾಸ್ ಆಗ್ತಾ ಕುಂತೈತೆ. ಇದೇ ಮರಿದ್ ಮಟನ್ನು, ಇದೇ ಪಟ್ಲಿ ಮರಿ ಮಟನ್ನು ನೆಣವಾಗಿ ಬೇರೆ ಚೆನ್ನಾಗೈತೆ. ಬೇರೆ ಕಡೆ 1000 ರೂಪಾಯಿ ಹಂಗೆ ಮಾರ್ತಿದ್ದಾರೆ ಕಣ ಜೋ. ನಾನು ಏನ ನಮ್ಮವರು ಅಂತ ಕೊಡ್ತಿದ್ದೀನಿ, ಸುಮ್ಮನೆ ತಗೊಂಡೋಗು. ನೀನು ನೋಡು ನೀನು. ಸರಿ ಕಣ, ಆಯ್ತು ಕೊಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? 850 ರೂಪಾಯಿ ಕೆಜಿ ಹಂಗೇನೆ ಕೊಡು, ಇನ್ನೇನು ಮಾಡೋಕ್ಕಾಗುತ್ತೆ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಹಾಂ, ಇಂಥ ಕತೆಗಳು ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡ್ರಿ ಕಣ್ರಪ್ಪ. ಹಾಂ, ಯಾರ್ಯಾರು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿಬಿಟ್ಟು ವೀಡಿಯೋಸ್ಗಳನ್ನೆಲ್ಲ ವೀಕ್ಷಣೆ ಮಾಡಿಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ. ಬರ್ರಿ, ನಮ್ಮ ಮನೇಲಿ ಇವತ್ತು ಪಟ್ಲಿ ಮರಿದು ಮಟನ್ ಸಾಂಬಾರು ಭಾಳ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಗೌರಜ್ಜಿ ಐತಲ್ಲ, ಭಾಳ ಚೆನ್ನಾಗಿ ಸಾಂಬಾರು ಮಾಡುತ್ತೆ. ಊಟ ಮಾಡ್ಕೊಂಡು ಹೋಗಿರಂತೆ, ಬರ್ರಿ ಎಲ್ಲಾರು.